ಗೃಹೋಪಯೋಗಿ ಉಪಕರಣಗಳಿಗೆ ಹೆಸರುವಾಸಿಯಾಗಿರುವ ಕಾರವಾರದ ಮಿಲನ್ ಎಂಟರ್ಪ್ರೈಸಸ್ನವರ ಅದೃಷ್ಟ ಗ್ರಾಹಕರ ಆಯ್ಕೆಯ ಲಕ್ಕಿ ಡ್ರಾ ರವಿವಾರ ನಗರದ ಕಾಜುಬಾಗ್ನಲ್ಲಿರುವ ಮಿಲನ್ ಎಂಟರ್ಪ್ರೈಸಸ್ನ ಗೃಹೋಪಕರಣ ಮಳಿಗೆಯಲ್ಲಿ ಜರುಗಿತು. ಕಳೆದ ಏಪ್ರಿಲ್ನಿಂದ ಇದುವರೆಗಿನ ಅವಧಿಯಲ್ಲಿ ಗೃಹೋಪಯೋಗಿ ಉಪಕರಣಗಳ ಖರೀದಿಸಿದ ಗ್ರಾಹಕರಿಗೆ ಬಹುಮಾನ ನೀಡುವ ನಿಟ್ಟಿನಲ್ಲಿ ಹಮ್ಮಿಕೊಂಡ ಲಕ್ಕಿ ಡ್ರಾನಲ್ಲಿ ಕೂಪನ್ ಹೊಂದಿರುವ ಗ್ರಾಹಕರು ಉಪಸ್ಥಿತರಿದ್ದರು. ಕಾರು, ಸ್ಕೂಟರ್ ಸೇರಿದಂತೆ ಸುಮಾರು 7 ಲಕ್ಷ ಮೌಲ್ಯದ ಬಹುಮಾನವನ್ನ ತನ್ನ ಗ್ರಾಹಕರಿಗೆ ಅದೃಷ್ಟದ ಚೀಟಿ ಎತ್ತುವ ಮೂಲಕ ನೀಡುವ ಮಿಲನ್ ಎಂಟರ್ಪ್ರೈಸಸ್ನ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ತಮ್ಮ ಉದ್ದೇಶದ ಬಗ್ಗೆ ವಿವರಿಸಿದ ಮಿಲನ್ ಎಂಟರ್ಪ್ರೈಸಸ್ ಮಾಲಕ ಡಾಲರಿಚ್ ಫರ್ನಾಂಡಿಸ್, ಗ್ರಾಹಕರ ಮತ್ತು ನಮ್ಮ ನಡುವೆ ಉತ್ತಮ ಬಾಂಧವ್ಯಕ್ಕಾಗಿ ಮತ್ತು ಖರೀದಿಸಿದ ಗ್ರಾಹಕರಿಗೂ ಸಂತೃಪ್ತಿ ಇರಲಿ ಎನ್ನುವ ಉದ್ದೇಶದಿಂದಾಗಿ ಸುಮಾರು 7 ಲಕ್ಷ ರೂಪಾಯಿ ಮೌಲ್ಯದ ಬಹುಮಾನವನ್ನ ನೀಡಲಾಗುತ್ತಿದೆ. ಈ ಹಿಂದೆಯೂ ಲಕ್ಕಿ ಡ್ರಾ ಮಾಡಲಾಗಿತ್ತು. ರೂಪಾಯಿ 3 ಲಕ್ಷದಷ್ಟು ಬಹುಮಾನವನ್ನು ನೀಡಲಾಗಿತ್ತು. ಈಗ 7 ಲಕ್ಷದಷ್ಟು ನೀಡಲಾಗುತ್ತಿದೆ. ಮುಂದಿನ ಗಣೇಶ ಚತುರ್ಥಿ ವೇಳೆಗೂ ನಮ್ಮ ಈ ಕಾರ್ಯಕ್ರಮ ಮುಂದುವರಿಯುತ್ತದೆ ಎಂದರು.
ಮಿಲನ್ ಎಂಟರ್ಪ್ರೈಸಸ್ಸಿನ ಬಂಪರ್ ಲಕ್ಕಿ ಡ್ರಾ ಇವತ್ತು ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಆಫರ್ ಲಾಸ್ಟ್ ಇಯರ್ ಏಪ್ರಿಲ್ 1ನೇ ತಾರೀಕಿಂದ ಈ ವರ್ಷ ಮೇ 15 ತನಕ ನಾವು ಕಂಡಕ್ಟ್ ಮಾಡಿದ್ವಿ. ಎವ್ರಿ 2000 ಪರ್ಚೇಸಿಗೆ ನಾವು ಒಂದು ಕೂಪನ್ ಕೊಡ್ತಿದ್ದೀವಿ. ಹೀಗೆ ಈ ಸತಿಗೆ ನಾವು 7 ಲ್ಯಾಕ್ಸ್ ತನಕ ನಾವು ಪ್ರೈಸ್ ಅನೌನ್ಸ್ ಮಾಡಿದ್ದೀವಿ. ಅದರಲ್ಲಿ ಫಸ್ಟ್ ಬಂಪರ್ ಪ್ರೈಸ್ ಅಂದರೆ Renault Kwid car, second bumper prize Honda Activa vehicle, ಮತ್ತು third bumper prize Honda Dio vehicle. ಹಾಗೆ ನಾವು ನಮ್ಮ ಆರು ಶೋರೂಮಿಗೆ, ಆರು ಶೋರೂಮ್ ಅಂದರೆ ಕಾರವಾರ, ಹೊನ್ನಾವರ, ಭಟ್ಕಳ, ಸಿರ್ಸಿ, ಹಳಿಯಾಳ ಹಾಗೂ ದಾಂಡೇಲಿ ಶೋರೂಮ್ದಲ್ಲಿಗೆ ಐದು ಕನ್ಸೊಲೇಷನ್ ಪ್ರೈಸಸ್ ನಾವು ಮಾಡಿದ್ದೀವಿ. ಒಟ್ಟಿ ಟೋಟಲ್ 30 ಕನ್ಸೊಲೇಷನ್ ಪ್ರೈಸಸ್ ನಾವು ಇಟ್ಟಿದ್ದೀವಿ.
ಇನ್ನು ತಲಾ 2,000 ಖರೀದಿಗೆ ಒಂದರಂತೆ ಗ್ರಾಹಕರಿಗೆ ಕೂಪನ್ ನೀಡಲಾಗಿತ್ತು. ಕಾರವಾರದ ಗ್ರಾಹಕರು ಲಕ್ಕಿ ಡ್ರಾ ವೇಳೆ ಉಪಸ್ಥಿತರಿದ್ದರಲ್ಲದೆ ಅವರಿಂದಲೇ ಕಾರವಾರ ಮತ್ತು ಉಳಿದ 5 ಶಾಖೆಗಳ ಅದೃಷ್ಟವಂತರನ್ನ ಆಯ್ಕೆ ಮಾಡಲಾಯಿತು. ಈ ವೇಳೆ ಉಪಸ್ಥಿತರಿದ್ದ ಜಿಲ್ಲಾ ಕೇಂದ್ರ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷ ಟಿಬಿ ಹರಿಕಾಂತ್ ಮಾತನಾಡಿ, ಗ್ರಾಹಕರೇ ದೇವರು ಎನ್ನುವ ಈ ದಿನಗಳಲ್ಲಿ ಗ್ರಾಹಕರಿಗೆ ಒಂದಿಷ್ಟು ವಾಪಸ್ಸು ನೀಡುವ ಇಂತಹ ಉದ್ದೇಶ ಉದ್ಯಮ ವಲಯದ ಉತ್ತೇಜನಕ್ಕೆ ಕಾರಣವಾಗಲಿದೆ. ದೊಡ್ಡ ದೊಡ್ಡ ನಗರದಲ್ಲಿ ಕಾಣುವ ಇಂತಹ ಯೋಜನೆ ಮತ್ತು ಯೋಚನೆ ಕಾರವಾರಕ್ಕೂ ಮಿಲನ್ ಎಂಟರ್ಪ್ರೈಸಸ್ ತಂದಿರುವುದು ಗ್ರಾಹಕರ ಸಂತೃಪ್ತಿಗೆ ಕಾರಣವಾಗಲಿದೆ ಎಂದರು.
ಕಾರವಾರದಂಥ ಒಂದು ಸುಂದರ ಮತ್ತು ಅತಿ ಚಿಕ್ಕದಾದ ಒಂದು ನಗರದಲ್ಲಿ ಇಂಥ ವಾತಾವರಣ ಇದೇ ಮೊದಲನೇ ಬಾರಿ ನಾವೆಲ್ಲ ನೋಡ್ತಾ ಇರುವಂಥದ್ದು. ಬಹುತೇಕ ವ್ಯಾಪಾರಿ ವಲಯದಲ್ಲಿ ಒಂದು ಮಾತಿದೆ, ತಾವೆಲ್ಲ ಕಾರವಾರದಲ್ಲಿ ನೋಡಿರ್ಬೋದು. 100 ರೂಪಾಯಿ ಗ್ರಾಹಕರಿಂದ ಏನಾದರೂ ಒಂದು ವಸ್ತು ಗ್ರಾಹಕರಿಗೆ ನೀಡಿದ್ರೆ ಅಥವಾ ನಾವು ಖರೀದಿ ಮಾಡಿದ್ರೆ ಅದನ್ನ 100 ರೂಪಾಯಿಯನ್ನ ವ್ಯಾಪಾರಿಗಳೇ ಬಳಸ್ಕೊಳ್ಳುವಂಥ ಒಂದು ಪ್ರವೃತ್ತಿ ಇದುವರೆಗೆ ಇತ್ತು. ಆದರೆ ಮಿಲನ್ ಎಂಟರ್ಪ್ರೈಸಸ್ ಅದಕ್ಕೆ ಸ್ವಲ್ಪ ತದ್ವಿರುದ್ಧ. ನಿಮ್ಮಿಂದ 100 ರೂಪಾಯಿಯನ್ನ ಪಡೆದ್ರೆ ಅವರು ಕನಿಷ್ಠ ಪಕ್ಷ ಗ್ರಾಹಕರಿಗೆ ಏನಾದರೂ ವಾಪಸ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. 7 ಲಕ್ಷ ರೂಪಾಯಿ ಬಹುಮಾನ ಇವತ್ತು ಗ್ರಾಹಕರಿಗೆ ನೀಡ್ತಾ ಇರೋದು ಸಣ್ಣ ಸಂಗತಿ ಏನಲ್ಲ. ಯಾಕಂದ್ರೆ ಒಬ್ಬ ಉದ್ಯಮಿ ಅಥವಾ ಒಂದು ಎಂಟರ್ಪ್ರೈಸಸ್ನವರು ಅಥವಾ ಒಂದು ಶೋರೂಮ್ನವರು 7 ಲಕ್ಷ ರೂಪಾಯಿ ಬಹುಮಾನವನ್ನ ಗ್ರಾಹಕರಿಗೆ ನೀಡುವಂತ ಒಂದು ಮನೋಭಾವ ಇದೆಯಲ್ಲ, ಅದು ಎಲ್ರಿಗೂ ಇರೋದಿಲ್ಲ. ಬಹುತೇಕ ನೀವು ಕಾರವಾರದಲ್ಲಿ ಇನ್ನೇನು ನೋಡಿರ್ಲಿಕ್ಕಿಲ್ಲ. ಇದು ಹೊಸ ಒಂದು ಪರಂಪರೆಯನ್ನ ಮಿಲನ್ ಎಂಟರ್ಪ್ರೈಸಸ್ ಪ್ರಾರಂಭ ಮಾಡಿದ್ದಾರೆ.
ಈ ವೇಳೆ ಕಾರವಾರ ಸಿಪಿಐ ಸಿದ್ದಪ್ಪ ಬೆಳಗಿ, ಉದ್ಯಮಿ ಅಶ್ಫಾಕ್ ಶೇಖ್, ಶಿಕ್ಷಕಿ ಪ್ರೆಸಿಲ್ಲಾ ಪಿಂಟೋ ಮತ್ತು ಗ್ರಾಹಕಿ ನಮಿತಾ ಕಲ್ಗುಟ್ಕರ್ ಮತ್ತು ಮಿಲನ್ ಎಂಟರ್ಪ್ರೈಸಸ್ನ ಮಾಲಕರಾದ ಡಾಲರೀಜ್ ಫರ್ನಾಂಡಿಸ್ ಮತ್ತು ಮ್ಯೂರಲ್ ಫರ್ನಾಂಡಿಸ್ ಉಪಸ್ಥಿತರಿದ್ದರು. ಅದೃಷ್ಟವಂತ ಗ್ರಾಹಕರ ಆಯ್ಕೆಯ ಬಗ್ಗೆ ಶೀಘ್ರದಲ್ಲೇ ಹೆಸರು ಪ್ರಕಟಿಸಲಾಗುವುದು ಎಂದು ಮಾಲಕರು ತಿಳಿಸಿದರು.
ಕವಿತೆ ಅನ್ನೋದು ತನ್ನ ಭಾವಾರ್ಥದ ಮೂಲಕ ಮನಸ್ಸನ್ನು ಅರಳಿಸುವ ಜೊತೆಗೆ ನಮ್ಮ ಸಮಾಜವನ್ನ ನಿರ್ಮಿಸುವಲ್ಲಿ ಪ್ರೇರಕ ಶಕ್ತಿಯಾಗಿರಬೇಕು. ಕವಿತೆಗಳ ಮೂಲಕ ಸೌಹಾರ್ದ ಸಮಾಜ ಕಟ್ಟಲು ಸಾಧ್ಯವಾಗಬೇಕು ಎಂದು ಕನ್ಯಾ ವಿದ್ಯಾಲಯದ ಪ್ರಾಚಾರ್ಯ ಹನುಮಂತ್ ಕುಂಬಾರ್ ತಿಳಿಸಿದರು.
ದಾಂಡೇಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡಿದ್ದ ಮುಂಗಾರು ಹನಿಯೊಂದಿಗೆ ನಮ್ಮ ಕವಿಗಳು ಎಂಬ ಕವಿಗೋಷ್ಠಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಕವಿತೆ ಮೆದುಳಿನ ವಿಚಾರದಿಂದ, ಮನಸ್ಸಿನ ಆತಂಕದಿಂದ ದುಗುಡ ದುಮ್ಮಾನಗಳನ್ನ ಹೊರಹಾಕಲು ಇರುವ ದೊಡ್ಡ ಮಾಧ್ಯಮವಾಗಿದೆ. ಪ್ರೀತಿ, ಪ್ರೇಮ, ಪರಿಸರ ಮುಂತಾದ ಸಂಗತಿಗಳ ಜೊತೆಗೆ ಮಾನವೀಯ ಮೌಲ್ಯ ಸಾರುವ ಕವಿತೆಗಳು ಹೆಚ್ಚೆಚ್ಚು ಬರುವಂತಾಗಬೇಕು ಎಂದ ಹನುಮಂತ್ ಕುಂಬಾರ, ಮುಂಗಾರು ಆಗಮನಕ್ಕೆ ಸಮಯೋಚಿತವಾದ ಮುಂಗಾರು ಹನಿಯೊಂದಿಗೆ ನಮ್ಮ ಕವಿಗಳು ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವ ದಾಂಡೇಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯವನ್ನ ಶ್ಲಾಘಿಸಿದರು.
ವಾಸನೆಯನ್ನ ಅದರಲ್ಲಿ ಬಿತ್ತಿ ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೆದುಕೊಂಡಿದ್ದಾರೆ. ಅಂತ ನಾವು ಯಾರು ಇವತ್ತು ಆ ಗ್ರಂಥಗಳ ಕಡೆಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಓದಲಿಕ್ಕೆ ಯಾರಿಗೂ ಇವತ್ತು ಸಮಯ ಇಲ್ಲ. ಇದೊಂದು ಆಧುನಿಕ ಯುಗ. ಎಲ್ಲರೂ ಮೊಬೈಲ್ ನೋಡ್ತೀವಿ, ಮಾಹಿತಿ ಬೇಕು, ಮಾಹಿತಿ ಸಿಗುತ್ತೆ ಅಷ್ಟೇ. ಆ ಒಂದು ಬೆಳಿಬೇಕಾದ್ರೆ ಇವತ್ತು ಕುವೆಂಪು ಅಂತವರು, ದ ರಾ ಬೇಂದ್ರೆ ಅಂತವರು.
ಮುಖ್ಯ ಅತಿಥಿಗಳಾಗಿದ್ದ ಸಾಹಿತ್ಯ ಚಿಂತಕ ಎಸ್ಎಸ್ ಪೂಜಾರ್ ಮಾತನಾಡಿ, 2 ವರ್ಷಗಳಿಂದ ಸಾಂಸ್ಕೃತಿಕ ವಲಯ ಸ್ತಬ್ಧವಾಗಿತ್ತು. ಈಗ ಮತ್ತೆ ಕ್ರಿಯಾಶೀಲತೆಯ ಚಾಲನೆ ದೊರೆತಿದೆ. ಹೃದಯದ ಭಾಷೆಯಾಗಿ ಕವಿತೆ ಹೊರಹೊಮ್ಮಿದಾಗ ಸಂಸ್ಕೃತಿ ಶ್ರೀಮಂತವಾಗುತ್ತದೆ. ಕವಿತೆ ಕಟ್ಟುವಿಕೆ ಅಂದರೆ ಪ್ರಸವ ವೇದನೆ ಇದ್ದಂತೆ. ಕವಿತೆ ಹುಟ್ಟಿ ಜನಮಾನಸಕ್ಕೆ ಇಳಿದಾಗ ಕವಿತೆ ಪರಿಪೂರ್ಣ ಸಾಧಿಸಿ ತನ್ನ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳುತ್ತದೆ ಎಂದರು.
ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಮಯೋಚಿತವಾದಂತಹ ಕಾರ್ಯಕ್ರಮ. ಈ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮದ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರು ಹಾಗೂ
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಕಸಾಪ ದಾಂಡೇಲಿ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿದ್ದ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆ ಹೊಸೂರು, ಸಾಹಿತಿ ವೆಂಕಮ್ಮ ಗಾಂವ್ಕರ್, ಕಸಾಪ ತಾಲೂಕು ಘಟಕದ ಗೌರವ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ್ ಸಾಂದರ್ಭಿಕವಾಗಿ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಮುಂಗಾರು ಹನಿಯೊಂದಿಗೆ ನಮ್ಮ ಕವಿಗಳು ಎಂಬ ಕವಿಗೋಷ್ಠಿಯಲ್ಲಿ ನರೇಶ್ ನಾಯ್ಕ್, ದೀಪಾಲಿ ಸಾಮಂತ್, ಕಾವ್ಯ ಭಟ್, ರಾಧಾ ಹೆಗಡೆ, ವೃಶ್ಚಿಕ ಮುನಿ, ಪ್ರವೀಣ್ ಕುಮಾರ್ ಸುಲಾಖೆ, ಮಂಜುನಾಥ್ ನಾಯಕ್, ಶ್ರೀದೇವಿ ಜಾಡಗೌಡರ್ ಮುಂತಾದವರು ಸ್ವರಚಿತ ಕವನ ವಾಚನವನ್ನ ಮಾಡಿದ್ರು. ಕಸಾಪ ತಾಲೂಕು ಘಟಕದ ಗೌರವ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ಸುರೇಶ್ ಪಾಲನ್ಕರ್, ಜಲಜಾ ವಾಸರೆ ಹಾಗೂ ಪ್ರವೀಣ್ ನಾಯ್ಕ್ ಉಪಸ್ಥಿತರಿದ್ದರು.
ಕಳೆದೆರಡು ದಿನದಿಂದ ಸುರಿಯುತ್ತಿದ್ದ ಮಳೆ ರವಿವಾರ ಮುಂಜಾನೆ ಮಾಯವಾಗಿದ್ದು, ಒಮ್ಮೆ ಬಿಸಿಲು, ಇನ್ನೊಮ್ಮೆ ಮೋಡ ಕವಿದ ವಾತಾವರಣ ಗೋಕರ್ಣದಲ್ಲಿ ಕಂಡುಬಂದಿದೆ.
ಗೋಕರ್ಣದಲ್ಲಿ ವಾರದ ರಜೆ ನಿಮಿತ್ತ ಪ್ರವಾಸಿಗರು ಆಗಮಿಸಿದ್ದು, ಕಡಲತೀರ, ಪ್ರಮುಖ ದೇವಾಲಯಗಳಲ್ಲಿ ಜನದಟ್ಟಣೆ ಕಂಡುಬಂತು. ಸಂಜೆ ವೇಳೆ ಕಡಲತೀರದಲ್ಲಿ ಪ್ರವಾಸಿಗರು ಸಮುದ್ರದಲ್ಲಿ ಆಟವಾಡುತ್ತಾ ಮೋಜು ಮಸ್ತಿಯಲ್ಲಿ ತೊಡಗಿದ್ದರು. ಈ ಭಾಗದ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಲು ಅಣಿಯಾಗುತ್ತಿದ್ದು, ಅಗತ್ಯ ಪರಿಕರಗಳ ಸಂಗ್ರಹದಲ್ಲಿ ತೊಡಗಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು.
ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.